ಬರ್ರಿ ಈಕೆ.
ಅಲ್ಲ, ಕೇಳ್ಬೇಕು ಮತ್ತೆ ಅವ್ರಿಗೆ, ಯಾಕಂದ್ರೆ ಇದಾವಲ್ಲ.
ಜೀವ, ಈ ಕಡೆ ಬರ್ರಿ, ಸ್ವಲ್ಪ ಈ ಕಡೆ ಬರ್ರಿ, ಬರ್ರಿ, ಹಿಂಗೆ ಬರ್ರಿ.
ಪೊಲೀಸ್ ಕರೆಸಿ ಅವ್ರು ಹಾಕ್ತಾರೆ. ಇವ್ರ ಅರ್ಜಿಯಲ್ಲಿದೆ ತೋರ್ಸು.
ಸರ್ ಕೊಡೋದು ಸರ್. ಅವ್ರು ಇಲ್ಲೇ ಇದ್ರು ಸರ್, ನಮ್ಮ ಅವರಿಗೆ.
ಅಂದ್ರೆ ನಿಮ್ಗೆ ಯಾವಾಗ ಬೇಕಾ ಬರ್ಬೋದು, ಯಾವಾಗ ಬೇಕಾದ್ರೆ ಹೋಗ್ಬೋದು.
ಇಲ್ಲ ಸರ್, ನಾನು ಇದ್ದೇ ಇರ್ತೀನಿ ಸರ್ ಶಾಪಲ್ಲಿ.
ನನಗೆ ಹೆಂಗ್ ಗೊತ್ತದ ನೀನಿದೆ ಅಂತ ಹೇಳಿದ್ರೆ ಕೆಲಸ ಮಾಡೋರು ಇವ್ರು ಬಂದು ಪಬ್ಲಿಕ್ ಬಂದು ಬಂದು ಕುತ್ಕೊಳ್ಬೇಕಲ್ಲಿ. ವಯಸ್ಸೆಷ್ಟು ಅವ್ರಿಗೆ? ಅವ್ರ ವಯಸ್ಸೆಷ್ಟು?
ಸರ್, ಅವ್ರು ಇವಾಗ ಬಂದಿದ್ದಾರೆ ಸರ್ ಈಗ.
ಅವ್ರ ಅರ್ಜಿ ಇಲ್ಲಿ ತೋರ್ಸಮ್ಮ ನೀನು.
ಕೊಡಿ ಸರ್, ಈಗ ಇಟ್ಟಿದ್ದಾರೆ ನೋಡಿ ಸರ್. ಈಗ ಒಬ್ರಿಗೆ ಅಟೆಂಡ್ ಮಾಡಿದ್ದೀನಿ ಸರ್, ಸರ್ ಅಟೆಂಡ್ ಮಾಡ್ತಾ ಇದ್ದೀನಿ ಸರ್.
ಅಲ್ಲೇ ಧರ್ಮಾರ್ಥ ಮಾಡಿದೆಯಲ್ಲಮ್ಮ ನೀನು. ಅಟೆಂಡ್ ಮಾಡಿದಿಂದ ಧರ್ಮಾರ್ಥನ ಸಂಬಳ ಕೊಡ್ತಾರಲ್ಲ ನಿನ್ಗೆ?
ಹಾಂ ಸರ್.
ಮತ್ತೆ ಮತ್ತೆ ಅವ್ರು ಬಂದ್ ಬಂದು ಕೂತ್ಕೊಳ್ಳು. ಎಷ್ಟೊತ್ತಾಯ್ತು ಬಂದು ಯಜಮಾನ್ರೆ? ಮತ್ತೆ ಅವ್ರ ಕೆಲಸ ಆಗ್ಬೇಕಲ್ಲ, ನೀವ್ ಹೇಳ್ಕೊಂಡು ಇದು ಮಾಡ್ಕೊಂಡು ಕೂತ್ಕೊಂಡ್ರೆ
ಆಯ್ತು. ಇಲ್ಲ ಸರ್, ಅರ್ಥ ಮಾಡ್ಕೊಳ್ಳಿ ಸರ್, ಮಾಡ್ತಾ ಇದ್ದೀನಿ ಸರ್ ನಾನು ಕೆಲಸ. ನಿಜ ಸರ್, ಅವ್ರದ್ದು ಅಟೆಂಡ್ ಮಾಡಿದ್ದೀನಿ ಸರ್, ಇಷ್ಟು ಅರ್ಜೆಂಟ್ ಅಲ್ಲ ಸರ್.
ಅದೆಲ್ಲ ಬೇಕಾಗಿಲ್ಲ. ನಿಮ್ದು ಅರ್ಜಿ ಎಲ್ಲಿದೆಮ್ಮ?
ಈಗ ಜಸ್ಟ್ ಅರ್ಥ ಮಾಡ್ಕೊ ಸರ್.
ಇವತ್ತಾಗಿರೋ ಅರ್ಜಿ ಎಷ್ಟು ಇವತ್ತಿಗೆ?
ಅರ್ಜಿ ಅಂದ್ರೆ ಸರ್, ಕೆಲವರು ವೋಟರ್ I D ಮಾಡ್ತಾರೆ ಸರ್.
ವ್ಯವಸ್ಥೆ ಇಷ್ಟೇನಾ? ಅವ್ರು ಬಂದವ್ರಿಗೆ ಮಾಡ್ಕೊಟ್ ಕೊಡೋದು ಇದೆಲ್ಲ ಇಷ್ಟ ಇವರು.
ಕೆಲವೊಂದು ಸರ್.
ನೀವು ರಿಜಿಸ್ಟರ್ ಎಲ್ಲಿದೆ ಅಮ್ಮ?
ಹಾಂ ಸರ್.
ರಿಜಿಸ್ಟರ್ ಎಲ್ಲಿದೆ?
ಸರ್, ರಿಜಿಸ್ಟರ್ ಇವತ್ತಿಂದ ಮೇಂಟೈನ್ ಮಾಡ್ತೀವಿ ಸರ್.
ಅಲ್ಲ, ಮಾಡ್ಬೇಕಲ್ಲ ನೀವು.
ಮಾಡ್ತೀವಿ ಸರ್ ಇವತ್ತಿಂದ.
ಅಲ್ಲ, ಇವ್ರು ಗಂಡ ಹೆಂಡತಿಗೆ ಇವ್ರ ರೀತಿ ಇವ್ರಿಗೆ ಹೆಂಗ್ ಕೊಡ್ತಾರೆ? ಇವ್ರಿಗೆ ಯಾವ ಆಧಾರದ ಮೇಲೆ?
ಸರ್, ಇದು ಇ ಗವರ್ನೆನ್ಸ್
ನಿಮ್ಮ ಇವ್ರಿಗೆ ಕರ್ಸಮ್ಮ
ಅಲ್ಲ,
ಡಿಪಾರ್ಟ್ಮೆಂಟ್ ಇಂದ ಡೈರೆಕ್ಟ್
ಲೋಕ
ಈಗ ತೋರಿಸಿ ಇರ್ಲಿ,
ಆಗಿ ಕೊಟ್ಟಿದ್ದಾರೆ
ಯಾರು?
ಇವ್ರಿಗೇನ್ ಜವಾಬ್ದಾರಿಗಳು ಏನು ಇಲ್ವಾ?
ಸರ್ ನಿಮಗೆ.
ಇವ್ರಿಗೆ ಹೆಂಗ್ ನನ್ನ ಗಂಡ ಹೆಂಡತಿ ಅವ್ರು
ಇಲ್ಲ ಸರ್, ನಮ್ದು
ಅಲ್ಲ, ಈಗ
ಹೋದಾಗ ಇವ್ರು
ಇಲ್ಲ ಸರ್. ಸರ್, ನಾನು ಹೇಳ್ತೀನಿ ನೋಡಿ ಸರ್, ತಪ್ಪು ತಿಳ್ಕೊಬೇಡಿ ಸರ್.
ಒಂದು ಏಜೆನ್ಸಿ ಅಂತ ಹೇಳಿ ಫಿಕ್ಸ್ ಮಾಡಿದಾರ.
ನಮ್ದು ಬೆಳಗ್ಗೆ ಎಂಟು ಗಂಟೆ ಲಾಗಿನ್ ಇರ್ತದೆ ಸರ್.
ತಪ್ಪು ತಿಳ್ಕೊಂಡು ನನಗೇನು ಆಗ್ಬೇಕಾಗಿಲ್ಲಮ್ಮ.
ಅಲ್ಲ ಸರ್, ಅಲ್ಲ ಹೇಳ್ತೀನಿ ಸರ್, ನಮ್ದು ಲಾಗಿನ್ ಇರ್ತದೆ ಸರ್ ಎಂಟು ಗಂಟೆಗೆ.
ಹ್ಮ್
ಒಂದು ಪಬ್ಲಿಕ್ ಓರಿಯೆಂಟೆಡ್ ಕೆಲಸ ಸರ್. ಈಗ Gruhalakshmi, Gruha Jyothi, I D card, PAN card sir. Sir, ಯಾರೇ ಏನು ಮಾಡಿಸ್ಕೊಂಡ್ರು ಮೇಂಟೈನ್ ಮಾಡ್ಕೊಡ್ತೀನಿ ಸರ್ ನಾನು.
ನಾನು ಹೇಳಿದ್ದೇನೆ ಸರ್, ನಿಮಗೆ ಇಲ್ಲಿ ಕೆಲಸ ಏನಿರ್ತದೆ, ಏನ್
ಅಲ್ಲ ಸರ್, ನಾನು ಇವಾಗ
ನಿಮ್ ಡೈರೆಕ್ಷನ್ ಏನಿದೆ ಮಾ?
ಮಾಡ್ಬೇಕಂತ ಏನ್ ಗೈಡೆನ್ಸ್ ಏನಿಲ್ವಾ?
ರಿಜಿಸ್ಟರ್ ಮೇಂಟೈನ್ ಮಾಡ್ಬೇಕು ಅಂತ ಇಲ್ವಾ?
ರಿಜಿಸ್ಟರ್ ಅಂದ್ರೆ ಆ ಥರ ಹೇಳಿಲ್ಲ ಸರ್. ನಮಗೆ ಕೆಲಸ ಮಾಡಿ ಅಂದ್ರೆ ನಮ್ದು O P ನಮ್ಮ O P I D
ಮತ್ತೆ ಹೆಂಗ್ ಗೊತ್ತಾಗತ್ತೆ ನಿಮಗೆ ಎಷ್ಟು ಇಶ್ಯೂ ಆಯ್ತು, ಎಷ್ಟು ನೀವು ಎಷ್ಟು ದುಡ್ಡು ಇಸ್ಕೊಂಡ್ರಿ ಏನು ಅಂತ ಹೇಳ್ತಂತ ಮಾಹಿತಿ
ಇವ್ರ ಹೈಯರ್ ಅಥಾರಿಟಿ ಯಾರು ತಗೊಳ್ರಿ ಫೋನು.
ನಿಮ್ಮ ಇವ್ರಿಗೆ ಕರ್ಸಮ್ಮ,
ಬೇಕಲ್ಲ.
ಹಾಂ ಸರ್, ನಮ್ಮ ಮನೆಯವ್ರಿಗೆ ಸರ್, ಅದು ಆಸ್ಪತ್ರೆಗೆ ಹೋಗಿದ್ದಾರೆ ಸರ್, ಆರಾಮ ಅವ್ರಿಗೆ ಆರಾಮಿಲ್ಲ ಅಂತ.
ನಿಮ್ಮ ಇವ್ರಿಗೆ ಕರ್ಸು. ಕೇಳಮ್ಮ ಸ್ವಲ್ಪ ಲೋಕ.
ನಾನು ಕೌಲಪ್ಪ ಎಸ್ ಪಿ ಲೋಕಾಯುಕ್ತ ದಾವಣಗೆರೆ ಮಾತಾಡ್ತೀನಿ. ಯಾರು ಕೆಲಸ ಮಾಡ್ತಾರೆ ಇಲ್ಲಿ? ಹ್ಮ್ ಹ್ಮ್ ಅದು ಬಿಡಪ್ಪ, ಎಷ್ಟು ದಿನ ಇರ್ಬೇಕು ಇಲ್ಲಿ? ಕೆಲಸ ಏನೇನು ಮಾಡ್ಬೇಕು ಅದನ್ನ ಹೇಳಿ ನನಗೆ.
ಅಂದ್ರೆ ಈಗ ನಿಮ್ಗೆ ಯಾರಿಗೆ ಏನ್ ಮಾಡ್ಕೊಟ್ರಿ, ಎಷ್ಟು ದುಡ್ಡು ತಗೊಂಡ್ರಿ ಅಂತ ರಿಜಿಸ್ಟರ್ ಎಲ್ಲ ಮೇಂಟೈನ್ ಮಾಡೋದಿಲ್ಲ ನಿಮ್ಗೆ. ಓಕೆ, ನಿಮ್ಗೆ ಇದು ನಡ್ಸಕ್ ಕೊಟ್ಟಿರೋ ಅಧಿಕಾರಿ ಯಾರು ಕೊಡ ನಂಬರ್ ಕೊಡು, ಯತೀಶ್ ನಂಬರ್ ತಗೊಳ್ಳೋಣ.
ಹ್ಞೂ ಸರ್,
ಓಕೆ, ಯತೀಶ್ ನಂಬರ್ ಮಾಡ್ತಾ ಇದಾರೆ.
ಅಥರೈಸೇಷನ್ ಇರ್ತದಲ್ಲ.
ನಿಮಗೆ ನಡೆಸ್ಲಿಕ್ಕೆ ಕರ್ನಾಟಕ ಒಂದು ಮೂರು ಥರದ I D ಬರ್ತದೆ, ನಿಮ್ದಿಲ್ಲ ಆ ಥರದ್ದು.
ಹಾಂ ಸರ್, ನಮ್ಮದು ಲಾಗಿನ್ I D ಇದೆ sir, O P R I D ಕೊಟ್ಕೊಂಡಿರ್ತಾರೆ ಸರ್.
ಅಲ್ಲ, ಲೈಸೆನ್ಸ್ ಅದರದ್ದು ಲೆಟರ್ ಕೊಟ್ಟಿರ್ತಾರೆ ಆಫೀಸಿಂದ ಮಾಡಿಸ್ಕೊಂಡು ಹೋಗ್ಲಿಕ್ಕೆ. ಅದೊಂದು
ಹಾ, ನಮಸ್ಕಾರ. ಹಲೋ, ನಮಸ್ಕಾರ ಸರ್. ನಮಸ್ತೆ, ನಾನು ಕೌಲಾಪುರ ಅಂತ ಎಸ್ ಪಿ ಲೋಕಾಯುಕ್ತ ದಾವಣಗೆರೆ ಮಾತಾಡೋದು. ನಿಮ್ಮಲ್ಲಿ ಕರ್ನಾಟಕ ಒನ್ ಅಂತ ಒಂದು ಕೊಟ್ಟಿದ್ರಲ್ಲ, ಏನು ಹೆಸರು ತಮ್ಮ?
ಅಶ್ವಿನ್.
ಅಶ್ವಿನಿ.
ಹರಿಹರ.
ಏನು ಅವ್ರದ್ದು ಒಲ್ ವರ್ಕು? ಹ್ಮ್ ಅವ್ರ ರೆಸ್ಪಾನ್ಸಿಬಿಲಿಟಿ ಏನು? ರಿಜಿಸ್ಟರ್ ಮೇಂಟೈನ್ ಮಾಡ್ಬೇಕಾ? ರಿಜಿಸ್ಟರ್ ಏನಾದ್ರು ಮೇಂಟೈನ್ ಮಾಡ್ಬೇಕಾ? ಇಲ್ಲ, ಅವ್ರು ಏನ್ ಮಾಡ್ತಾರೆ ಅಷ್ಟೇ. ಹ್ಮ್ ನಾನು ಕೇಳ್ತಾ ಇರೋದು, ಈಗ ನಾನು ಒಂದು ರೇಷನ್ ಕಾರ್ಡ್ ಮಾಡಕ್ ಬಂದಿದ್ದೀನಿ. ಹಾ, ಒಂದ್ ನೂರು ರೂಪಾಯಿ ಕೇ ತಗೊಳ್ತಾರ ಅವರು. ಅದಕ್ಕೆ ಏನ್ ಮಾಡ್ಬೇಕು? ನಾನು ಹೇಳ್ತಾ ಇದ್ದೇನಲ್ಲ, ಎಷ್ಟು ತಗೊಂಡಿದ್ದಾರೆ ಏನಂತ ನಿಮ್ಮ ಇದು ಇಲ್ಲ ಅಂತ, ಚೆಕಿಂಗ್ ಇಲ್ಲ ಅಂತ ಹೇಳಿದ್ರೆ ನಾನು ನೂರು ರೂಪಾಯಿ ನನಗೆ ಗೊತ್ತಿಲ್ಲ, ನೂರು ರೂಪಾಯಿ ತಗೊಳ್ಳೋದಿರ್ತದೆ, ಸರ್ಕಾರದ ಸೀಲ್ ಬೇರೆ ಇದೆ,
ರಿಸಿಪ್ಟ್ ಕೊಡ್ತೀರಾ?
ರಿಸಿಪ್ಟ್ ರಿಸಿಪ್ಟ್ ಕೊಡ್ತೀರಾ?
ಹ್ಞೂ, ಕೊಡ್ತೀವಿ ಸರ್, ರಿಸಿಪ್ಟ್ ಕೊಡ್ತೀವಿ ಸರ್.
ಅದು ಚಾರ್ಟ್ ಅಲ್ಲಿ ಹೆಂಗಿರುತ್ತೆ ಚಾರ್ಟ್ ಇದೆ.
ಅದು ಹೆಂಗ್ ಗೊತ್ತಾಗ್ತದೆ ನಿಮ್ಗೆ ಅಂತ?
ಇಲ್ಲ ಸರ್, ಆ ಥರ ಏನಿಲ್ಲ ಸರ್. ಎಲ್ಲ ನಮ್ಮ ಕೈಯಿಂದನೇ ನಾವೇ ಮಾಡ್ತಿರ್ತೀವಿ ಸರ್ ಅವೆಲ್ಲ.
ಅವ್ರ ಆಫೀಸಲ್ಲಿ ಎಷ್ಟು ಜನ ಅಪಾಯಿಂಟ್ ಮಾಡ್ಕೋಬೇಕು, ಏನ್ ಕೆಲಸ ಮಾಡ್ಬೇಕು? ಮತ್ತೆ ಈಗ ಬಿ ಖಾತಾ ಅದೆಲ್ಲ ಕೊಡೋದಕ್ಕೆ ನಿಮ್ಗೆ ನಿರ್ದೇಶನ ಕೊಟ್ಟಿದಾರಲ್ಲ,
ಸಿಸ್ಟಮ್ ಮೇಲೆ ಇಲ್ಲ.
ಆ ಥರ ಇಲ್ಲ
ಕರ್ನಾಟಕ ಒಂದಿಂದ ಕೊಡ್ಬೇಕಂತ ಇದೆಯಾ ಇಲ್ವಾ? ಮತ್ತೆ ಎಷ್ಟು ಇವ್ರು ಯಾಕೆ ಕೊಡ್ತಾ ಇಲ್ಲ
ಸರ್. ಅದು ಅಮೌಂಟ್
ನಿಮ್ಮ ಆಫೀಸಲ್ಲಿ
ಸರ್, ಪಂಚಾಯತ್ ಪಂಚಾಯತ್ ಚಲನ್ ಪರ್ಸನ್ಗೂ ಪರ್ಮಿಷನ್
ಬೆಂಗಳೂರಲ್ಲಿ? ನೋಡಿ, ಈಗ ಇಡೀ ಎಲ್ಲ ಎಲ್ಲ ಕಡೆ ಜನಗಳು ಬಿಸಿಲಲ್ಲಿ ನಿಂತ್ಕೊಂಡು ಈ
ಪರ್ಮಿಷನ್ ಗ್ರೂಪಲ್ಲಿ
ಸರ್. ಗ್ರೂಪಲ್ಲಿ ಅಪ್ಲಿಕೇಶನ್ ಇರುತ್ತೆ, ಅಪ್ಲಿಕೇಶನ್ ಇದೆ ಸರ್.
ಖಾತಾ ಬಿ ಖಾತಾಗ ನೋಡ್ಕೊಂಡಿದ್ದಾರೆ. ಇವ್ರು ನಮಗ್ ಬಂದಿರೋರು ಅಂತ ಹೇಳ್ಬಿಟ್ಟು ಇವ್ರು ಇಬ್ರು ಗಂಡ ಹೆಂಡತಿ ಅಂತೆ.
ದಿನ ಒಂದು ಅಪ್ಲಿಕೇಶನ್ ರೆಕಾರ್ಡ್ ಇರುತ್ತೆ, ಲೆಕ್ಕ ಸರ್ ಕಸ್ಟಮರ್.
ನಮ್ ಗಂಡ ಯಜಮಾನ ಮನೆಗೆ ಹೋಗಿದ್ದಾನೆ, ನಾ ಬಂದಾಗ ಮಾಡ್ತೀನಂತ ಈ ಈ ಫುಟ್ಪಾತ್ ಅಂಗಡಿಯಲ್ಲಿ ಇರ್ತದಲ್ಲ, ಅದಕ್ಕಿಂತಲೂ ಕೆಟ್ಟದಾಗಿದೆ. ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ನಮ್ಗೆ I D card ಬರ್ತದೆ, ಕಳಿಸ್ತೇವೆ, ಹೋಗ್ತೀವಿ. ಅವ್ರು ಏನ್ ಮಾಡ್ತಾರೆ, ಎಷ್ಟು ತಗೊಳ್ತಾರೆ ಅಂತ ನಿಮ್ಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ನನಗೆ ಕಂಪ್ಲೇಂಟ್ ಬಂದ ಮೇಲೆ ನಾನು ಬಂದಿರೋದು, ಅದನ್ನ ನೋಡ್ಬೇಕಾಗಿರೋದು ನಿಮ್ ಕೆಲಸ. ಯಾವಾಗ ಬರೋದು ಗಮನಕ್ಕೆ?
ನೋಡಿ, ಈ ರೀತಿ ಯಾವುದು ಇಲ್ದಂಗೆ ಈ ರೀತಿ ಆದ್ರೆ ತೊಂದರೆ ಆಗ್ತದೆ, ಜನಗಳಿಗೆ ತೊಂದರೆ. ಮತ್ತೆ ಜನಗಳಿಗೆ ಇಲ್ಲಿ ಏನ್ ನಡೀತಾ ಅಂತ ಗೊತ್ತಿಲ್ಲ. ಅಂಗಡಿಕ್ಕಿಂತಲೂ ಇದಾಗಿದೆ. ಅವರು ಸೇಲ್ ಮಾಡ್ತಾರೆ, ಹಾಕ್ಬಿಟ್ಟು ಕೊಡ್ತಾರೆ. ಅದ್ಯಾವುದು ಲೆಕ್ಕ ಎಷ್ಟು ಜನ ಕೊಟ್ರಿಲ್ಲ, ಕೊಟ್ಟಿದಾರೋ ಇಲ್ಲೋ, ಯಾವಾಗ ಅರ್ಜಿ ಕೊಟ್ರು, ಅದನ್ನ ಯಾವಾಗ ಡಿಸ್ಪೋಸ್ ಆಗಿದೆ, ಅವ್ರನ್ನ ಯಾರು ಕೇಳೋರಿಲ್ಲ. ಅವ್ರ ನಂಬರ್ ತಗೊಂಡಿದ್ದಲ್ಲ, ಅವ್ರ ಆಫೀಸಿಗೆ ಮಾತಾಡಿ ನಮ್ಮ ಲೋಕಾಯುಕ್ತರಿಗೆ ಕೊಡು.
ಹಾಂ ಸರ್. ಅವ್ರ ನನ್ನ ನಂಬರ್.
ನಮ್ಮ ಎ ಬಿ ಖಾತಾ ಬಗ್ಗೆ ಮಾಡಕ್ ಹೇಳಿದಾರ?
Commissioner sir,
ಹಾಂ ಸರ್, ಹೇಳಿದ್ದಾರೆ ಸರ್.
sir.
Payment ಸರ್, ಪೇಮೆಂಟ್ ಮಾಡಿರಿ ಅಂತ ಮೊನ್ನೆ I D ಕೊಟ್ಟು ನಮ್ಗೆ ಹೇಳಿದ್ದಾರೆ ಸರ್.
ಹೆಂಗ್ ಹೆಂಗ್ ಹೇಳಿದಾರೆ?
ಈ ಥರ B B P S I D ಕೊಟ್ಟಿದ್ದಾರೆ ಸರ್. ಯಾರು ಕಸ್ಟಮರ್ ಬಂತು ಅಂದ್ರೆ ಎಲ್ಲ ಕಸ್ಟಮರ್ ನಾವೊಂದು ಕಾಪಿ ಇಟ್ಕೊಂಡು ಕಸ್ಟಮರ್ಗೆ ಒಂದು ಕಾಪಿ ಕೊಡ್ಬೇಕಂತ ಮೊನ್ನೆನ ಹೇಳಿದ್ದಾರೆ ಸರ್ ನಮಗೆ.
ಮತ್ತೆ ಯಾರು ಇಲ್ಲ ಅಲ್ಲಿ.
ಹಾಂ ಸರ್, ಇನ್ನು ಬ ಈ ಜನಕ್ಕೆ ಇವಾಗ ಹೋಗ್ತಾ ಇದೆ. ಮುಂಚೆ ಗೊತ್ತಿ ಕನ್ನಡ ಸರ್, ಇತ್ತೀಚೆಗೆ ಗೊತ್ತಾಗಿದೆ ಸರ್. ಮೊನ್ನೆ ಲಾಗಿನ್ ಸಿಕ್ಕಿದೆ ಸರ್ ನಮಗೆ.
ಇವೆಲ್ಲ ಇವತ್ತಿನ
ಅಂದ್ರೆ ಯಾವಾಗಿಂದ?
ಮೊನ್ನೆಯಿಂದ ಇವಾಗ ಆಕ್ಚುಲಿ ಮುಂದೆ ಈ ವರ್ಷದಿಂದ ಲಾಗಿನ್ ಕೊಟ್ಟು ಸರ್ ಕರ್ನಾಟಕ. ಮುಂಚೆ ಎಲ್ಲ ನಗರಸಭೆಲ್ಲ ಕಟ್ಟಬೇಕಿತ್ತು ಸರ್ ಅದು. ಈ ವರ್ಷದಿಂದ ಕೊಟ್ಟು ನಾವು ಜನಕ್ಕೆ ಪಬ್ಲಿಸಿಟಿ ಆಗಿ ಬ್ಯಾನರ್ ಹಾಕಿದ್ವಿ ಸರ್. ಎಲ್ಲ ಕಡೆಗೆ ಬ್ಯಾನರ್ಗಳು, ಪೋಸ್ಟರ್ಗಳು ಮತ್ತು ಈ ಥರ.
ನಮ್ಮವ್ರದ್ದು ತಪ್ಪದು. ನಿಮ್ಮ ಅಷ್ಟೇ ಕೇಳ್ತಾ ಇಲ್ಲ, ಫೈರ್ದು ಕೆಲಸ ಏನು? ಸರ್ಕಾರಿ ಕಚೇರಿಗಳಲ್ಲಿ ಫೈರ್ ಸೇಫ್ಟಿ ಇರ್ಬೇಕಂತ ಚೆಕ್ ಮಾಡ್ಬೇಕಾಗಿರೋದು ಇದೆಯೋ ಇಲ್ಲ ನಿಮ್ದೆ?
ಹಾಂ, ಇದೆ ಸರ್.
ಎಷ್ಟು ಚೆಕ್ ಮಾಡಿದ್ರಿ?
ಅದು ಸರ್, ನಮ್ಮ ಸಾಹೇಬ್ ರಜೆ ಇದ್ದಾರೆ ಸರ್.
ಏನೇ ನಿಮ್ ಸಾಹೇಬ್ರ ಇನ್ಚಾರ್ಜ್ ನೀನೇ ಅದಕ್ಕಿದ್ಯಾ?
ಇನ್ನು ಎರಡನೇ ತಾರೀಕಿಂದ ಇದೆ ಸರ್.
ನೀವೆಲ್ಲ ಕೂತ್ಕೊಂಡು ಅಲ್ಲಿ ಹರಟೆ ಹೊಡ್ಕೊಂಡು ಇಸ್ಪೇಟ್ ಆಡ್ತಾ ಕೂತ್ಕೊಳ್ಳೋದಲ್ಲಿ ಏನಿಲ್ಲ.
ಹ್ಞೂ
ಒಂದೇ ಒಂದು ಸರ್ಕಾರಿ ಕಚೇರಿಯಲ್ಲಿ ಎಲ್ಲಾದ್ರೂ ಫೈರ್ ಸೇಫ್ಟಿ ಇದೆಯಾ?
ಹೇಳ್ತೀವಿ ಸರ್. ನಮ್ಮ ನಮ್ಮ ಮೇಲಧಿಕಾರಿಗಳು ತಿಳಿಸಿ ತಿಳಿಸ್ತೀವಿ ಸರ್.
ಇದೆಯಾ? ಮೇಲಾಧಿಕಾರಿ ತಿಳಿಸ್ತಾರೆ ಅಷ್ಟೇ. ಇಷ್ಟು ದಿವಸ ನಿಮ್ಗೆ ಅದು ಗೊತ್ತೇ ಇಲ್ಲ.
ವರ್ಕ್ ಮಾಡ್ತಾ ಇದೀವಿ ಸರ್, ನಾವೆಲ್ಲ ಕೆಲಸ ಮಾಡ್ಕೊಂಡಿದ್ದೀವಿ.
ನಿಮ್ ಯಾರು ಆಫೀಸರ್ ತಿಳಿಸು ಇಮಿಡಿಯೇಟ್.
ಹ್ಞೂ ಸರ್.
ಒಂದು ವಾರದಲ್ಲಿ ಸರ್ಕಾರಿ ಕಚೇರಿಗಳಲ್ಲಿ ಫೈರ್ ಸೇಫ್ಟಿ ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ಏನ್ ಆಕ್ಷನ್ ಬೇಕು ತಗೊಳ್ಳಿ.
ಹ್ಞೂ ಸರ್.
ಯಾರದೇ ಇರಲಿ ಆಫೀಸ್ ಅದು ಇಟ್ಕೊಳ್ಬೇಕಾಗಿರುತ್ತೆ ಅದು ತಾನೇ.
ಆಯ್ತು ಸರ್. ಆಯ್ತು ಸರ್.
ನಾಳೆ ದಾಖಲೆ ಎಲ್ಲ ಹೋದ್ರೆ ನೀವೇನ್ ಮಾಡ್ತೀರಿ?
ಆಯ್ತು
ಆಮೇಲೆ ಆರ್ಸಿದ್ರೆ ಏನ್ ಪ್ರಯೋಜನ ಅದು? ಏನ್ರಿ ನೀವು? ಹಾ, ಯಾಕೆ ಮೊನ್ನೆ ನಿಮ್ಮ ಡಿ ಸಿ ಸಾಹೇಬ್ರು ಮೀಟಿಂಗ್ ಬಂದಾಗ ನಿಮ್ಮ ಆಫೀಸರ್ ಹೇಳಿಲ್ವಾ ನಿಮ್ಗೆ?
ಸರ್. ನಾವೆಲ್ಲ ಅವ್ರಿಗೆ ಅಪ್ಡೇಟ್ ಮಾಡ್ತೀವಿ.
ಒಂದು ವಾರದಲ್ಲಿ ಎಷ್ಟು ಸರ್ಕಾರಿ ಕಚೇರಿ ಇದಾವೆ, ಎಷ್ಟು ಅಳವಡಿಸಿದ್ದಾರೆ, ಅಳವಡಿಸಿಲ್ಲ ಅಂತಂದ್ರೆ ನಿಮ್ದು ಏನ್ ಕ್ರಮ ತಗೊಂಡಿದ್ದಾರೆ ಇಮಿಡಿಯೇಟ್ ಬೇಕು ನಮ್ಗೆ.
ಆಯ್ತು ಸರ್.
ಅಲ್ಲಿ ರೆಕಾರ್ಡ್ಗಳು ಇರ್ತಾವ್ರಿ.
ಜವಾಬ್ದಾರಿ ಇಲ್ಲ ನಿಮ್ಗೆ, ರೆಕಾರ್ಡ್ ಇರ್ತವೆ, ಸೇಫ್ಟಿ ನಿಮ್ ಕೆಲಸ ಅದೇ ಅಲ್ಲ.
ಹಾಂ, ನೀವು ನೀವೇನು ಆ್ಯಕ್ಷನ್ ತೊಗೊಂಡಿದ್ರಿ?
ಹೌದು ಸರ್.
ಯಾರೋ ಒಂದು ಲೈಸೆನ್ಸ್ ಕೊಡಕ್ ಹೋದ್ರೆ ಇಪ್ಪತ್ತೆಂಟಲ್ಲಿ ಹೇಳ್ತೀರಿ, ಹೋಗಿ ನೀವು ಚೆಕ್ ಮಾಡಿ ನೋಡಿದ್ರ ವೆರಿಫೈ ಮಾಡ್ಬೇಕಂತ ಇಲ್ವಾ ನಿಮ್ಗೆ?
ಹೌದು ಸರ್.
ಮೇನ್ ಡ್ಯೂಟಿ ಅದು.
ಆಯ್ತು ಸರ್.
ಮತ್ತೆ ಅದೇ ಇಲ್ಲ ಅಂತ ಹೇಳಿದ್ರೆ ಒಂದ್ ಮೀಟಿಂಗ್ ಕರೆದ್ರು ಬರೋ ಇದು ಇಲ್ಲ ನಿಮ್ಗೆ.